ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ನಮಸ್ಕಾರ. ಸ್ನೇಹಿತರೆ, 2026 ಜನವರಿ ತಿಂಗಳ ಧನುರಾಶಿಯವರ ಈ ಮಾಸ ಭವಿಷ್ಯ ಹೇಗೆಲ್ಲ ಇರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ನೋಡಿ, ಧನುರಾಶಿಯಲ್ಲಿ ಈಗಾಗಲೇ ಸೂರ್ಯ, ಕುಜ, ಬುಧ ಹಾಗೆ ಶುಕ್ರರಿರ್ತಕ್ಕಂಥ ಸಮಯ. ನಾಲ್ಕು ಗ್ರಹಗಳು ಲಗ್ನದಲ್ಲೇ ಇದ್ದಾರೆ. ಅಂದರೆ ಅರ್ಥಾತ್ ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ, ದಶಮಾಧಿಪತಿ ಲಗ್ನದಲ್ಲಿದ್ದಾನೆ, ಹಾಗೆ ಏಕಾದಶಾಧಿಪತಿ ಆಗಿರ್ತಕ್ಕಂಥ ಶುಕ್ರ, ಆರರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಸಹಿತವಾಗಿ ಲಗ್ನದಲ್ಲಿದ್ದಾನೆ. 5 ಮತ್ತು 12ರ ಅಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಲಗ್ನದಲ್ಲೇ ಸ್ಥಿತ, 9ರ ಅಧಿಪತಿ ಲಗ್ನದಲ್ಲೇ ಸ್ಥಿತ. ಈ ಗ್ರಹಗಳು ಲಗ್ನದಲ್ಲಿ ಇದ್ದಾಗ ಬಲ ಜಾಸ್ತಿ ಇರುತ್ತೆ. ಅಂದರೆ ಏನು ಬಲ? ಆತ್ಮಬಲ, ಏನು ಬೇಕಾದರೂ ಸಾಧನೆ ಮಾಡ್ತಕ್ಕಂಥ ಬಲ. ದಶಮಾಧಿಪತಿ ಕೂಡ ಬಲ ದಶಮ ಸ್ಥಾನದಲ್ಲಿದ್ದಾನೆ. ನೋಡಿ, ಯಾವುದೇ ಗ್ರಹ ಅದು ಒಳ್ಳೆಯದಾದರೂ ಆಗಿರ್ಬೋದು, ಶುಭ ಅಶುಭ ಯಾವುದೇ ಆದರೂ ಆಗಿರ್ಬೋದು, ಗ್ರಹಗಳು ಲಗ್ನಗಳಲ್ಲಿ ಸ್ಥಿತವಾಗಿದ್ದಾಗ ಆತ್ಮಬಲ ಜಾಸ್ತಿ ಆಗುತ್ತೆ, ಸ್ಥೈರ್ಯ ಜಾಸ್ತಿ ಆಗ್ತದೆ, will power ಅಂತ ಕರಿತೀವಿ, ಆ ಪವರ್ ಜಾಸ್ತಿ ಆಗುತ್ತೆ. ಹಾಗೆ ಚತುರ್ಥ ಭಾವದಲ್ಲಿ ಶನಿ, ತೃತೀಯ ಭಾವದಲ್ಲಿ ರಾಹು, ಹಾಗೆ 9ರ ಸ್ಥಾನದಲ್ಲಿರ್ತಕ್ಕಂಥದ್ದು ಕೂಡ ಈ ಕೇತು, ಅದೇ ಲಗ್ನಾಧಿಪತಿ ವಕ್ರನಾಗಿ ಸಪ್ತಮದಲ್ಲಿದ್ದಾನೆ. ಈ ಮಾಸ ಎಕ್ಸ್ಪೆಷಲಿ ಧನುರಾಶಿಯವರಿಗೆ ಭೂಮಿಯ ವಿಚಾರವಾಗಿ ಯಾರಾದರೂ ಫಾರ್ಮಿಂಗ್ ಫೀಲ್ಡಲ್ಲಿದ್ದರೆ, ಹೈನುಗಾರಿಕೆ ಫೀಲ್ಡಲ್ಲಿದ್ದರೆ, ವೆಟರ್ನರೀಸ್ ಫೀಲ್ಡಲ್ಲಿದ್ದರೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಅಂತ ನೋಡಿದ್ವಿ. ಹಣಕಾಸು, ವಹಿವಾಟು, ಭೂಮಿಯ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಈ ಯಾರು ರಿಯಲ್ ಎಸ್ಟೇಟ್ ಪರ್ಸನ್ಸ್ಗಳು ಏನಾದರೂ ಇದ್ದರೆ, ಲ್ಯಾಂಡ್ ಡೆವಲಪರ್ಸ್ ಅಂತ ಕರೆದ್ವಿ, ಈ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಮಾಸ 2026 ಜನವರಿ. ಈ ಹೊಸ ವರ್ಷದ ಮಾಸ ನಿಮಗೆ ಈ ಎಲ್ಲ ಅವಕಾಶಗಳನ್ನು ಈ ಒಂದು ಮಾಸದಲ್ಲಿ ತಂದುಕೊಡುತ್ತೆ. ಆತ್ಮಬಲದಿಂದ ತಾವು ಕೆಲಸವನ್ನು ಮಾಡಿ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ನೀವು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕಾಣ್ತಕ್ಕಂಥ ಒಂದು ಕಾಲ ಈ ಒಂದು ಜನವರಿಯಲ್ಲಿ ನಿಮಗೆ ಏನು ಫಲಗಳು ನೋಡಿ. ಆಗಸ್ಟ್ ಅಂದರೆ ಹತ್ತತ್ರ ಮಧ್ಯಭಾಗ, ಜನವರಿ ಮಧ್ಯಭಾಗದಲ್ಲಿ ಗ್ರಹಗಳ ಬದಲಾವಣೆ ಕೂಡ ಆಗುತ್ತೆ. ಇಲ್ಲಿರ್ತಕ್ಕಂಥ ನಾಲ್ಕು ಗ್ರಹಗಳು ಮಕರ ರಾಶಿಯನ್ನು ಪ್ರವೇಶವನ್ನು ಮಾಡುತ್ತೆ.
ಮಕರ ರಾಶಿ ಧನಸ್ಥಾನ, ಕುಜ ಉಚ್ಚ ಸ್ಥಾನಕ್ಕೆ ಹೋಗುತ್ತೆ. ಒಂಬತ್ತರ ಅಧಿಪತಿ ಕೂಡ ಧನಸ್ಥಾನಕ್ಕೆ ಹೋಗ್ತದೆ. ಮಕರ ಸಂಕ್ರಾಂತಿ ಸಂಕ್ರಮಣದ ಕಾಲ. ಹಾಗೆ ಏಕಾದಶಾಧಿಪತಿ ಧನಸ್ಥಾನಕ್ಕೆ ಹೋಗುತ್ತೆ. ಜೊತೆಗೆ 12ರ ಅಧಿಪತಿ ಕೂಡ ಧನಸ್ಥಾನಕ್ಕೆ ಹೋಗುತ್ತೆ. ಖಂಡಿತವಾಗಿ ಒಂದು ಸುವರ್ಣ ಅವಕಾಶವನ್ನು ಬಿಲ್ಡಪ್ ಮಾಡುತ್ತೆ. ಹೇಗೆ ಎರಡರ ಸ್ಥಾನದಲ್ಲಿ ಗ್ರಹಗಳು ಸ್ಥಿತವಾದಾಗ ಮಧ್ಯಭಾಗದಿಂದ ಸೂರ್ಯ ಧನಸ್ಥಾನ, ಧನಸ್ಥಾನ ಕುಟುಂಬ ಸ್ಥಾನ, ಸೂರ್ಯನೊಟ್ಟಿಗೆ ಕುಜ ಉಚ್ಚ ಕುಜ, ಖಂಡಿತವಾಗಿ ನಾಲೆಡ್ಜ್ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಕೆಲಸ ಈ ಧನುರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗ್ತದೆ. ಸಪ್ತಮ ಸ್ಥಾನದಲ್ಲಿ ಗುರು ನೇರ ದೃಷ್ಟಿ ಇರೋದ್ರಿಂದ ಖಂಡಿತವಾಗಿ ನಿಮಗೆ ಸುವರ್ಣ ಅವಕಾಶಗಳು ಆರಂಭವಾಗ್ತಕ್ಕಂಥದ್ದು ಇರ್ತದೆ. ಎರಡರ ಸ್ಥಾನದಲ್ಲಿ ನಿಮಗೆ ಗ್ರಹಗಳು ಏಕಾದಶ ಅಧಿಪತಿ, ಹಣಕಾಸಿನ ವಹಿವಾಟುಗಳು ಚೆನ್ನಾಗಾಗ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಈ 12ರ ಅಧಿಪತಿ ನೋಡಿ ಎರಡರ ಸ್ಥಾನದಲ್ಲಿದ್ದಾಗ ಇನ್ನೊಂದು ವಿಶೇಷತೆ, ಇನ್ವೆಸ್ಟ್ಮೆಂಟ್ಗೆ ಉತ್ತಮವಾಗಿರ್ತಕ್ಕಂಥ ಕಾಲ. ನೀವೇನಾದರೂ ಇನ್ವೆಸ್ಟ್ಮೆಂಟ್, ಬಿಸ್ನೆಸ್ ಇನ್ವೆಸ್ಟ್ಮೆಂಟ್, ಮನೆ ಇನ್ವೆಸ್ಟ್ಮೆಂಟ್ ಅಥವಾ ಆಸ್ತಿ ಖರೀದಿ ಇನ್ವೆಸ್ಟ್ಮೆಂಟ್, ಜಾಗ ಖರೀದಿ investments, so good, very good ಖಂಡಿತವಾಗಿ. ಇನ್ನು ಕೆಲವರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಲೇಔಟನ್ನು ತಗೊಳ್ತಾರೆ, ಅದನ್ನು ದೊಡ್ಡ ದೊಡ್ಡ ಜಾಗವನ್ನು ತಗೊಂಡು ಲೇಔಟ್ ಆಗಿ ಕನ್ವರ್ಷನ್ ಮಾಡಿ ಮಾರ್ತಕ್ಕಂಥದ್ದು ಭಾಳ ಯಶಸ್ಸನ್ನು ಕೂಡ ಈ ಧನುರಾಶಿಯವರಿಗೆ ಲಭ್ಯವನ್ನು ಕೊಡುತ್ತೆ. ವಿದ್ಯಾರ್ಥಿ ವರ್ಗದವರ ವಿಚಾರಕ್ಕೆ ಬಂದಾಗ ನಾಲ್ಕರ ಸ್ಥಾನ ಶನಿ ಇರೋದ್ರಿಂದ ಸೋಂಬೇರಿತನವನ್ನು ಮಾಡಬೇಡಿ. ಸೋಂಬೇರಿತನ ಮಾಡಿದ್ರೆ ವಿದ್ಯಾಭ್ಯಾಸ ಸ್ವಲ್ಪ ಸಮಸ್ಯೆಯನ್ನು ತರ್ತದೆ. ಧನಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವ, ಖಂಡಿತವಾಗಿ ಭೂಮಿಯ ವಿಚಾರದಲ್ಲಿ ಯಶಸ್ಸು ಲಾಭವನ್ನು ಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ತೃತೀಯ ಸ್ಥಾನದಲ್ಲಿ ರಾಹು ಇದ್ದಾನೆ. ತೃತೀಯ ಸ್ಥಾನ ಉಪಜಯ ಸ್ಥಾನ. ನೀವೆಷ್ಟು ಕಷ್ಟಪಡ್ತಿರೋ ಇಷ್ಟು ಗ್ರೋಯಿಂಗ್, 100% ಗ್ರೋಯಿಂಗ್ ಆಗುತ್ತೆ. ಲಗ್ನಾಧಿಪತಿ ವಕ್ರದಲ್ಲಿರೋದ್ರಿಂದ ಹಣಕಾಸು, ವೈವಾಹಿಕ ಜೀವನ ಇದರ ಮೇಲೆ ಸಣ್ಣ ಪುಟ್ಟ ಪರಿಣಾಮಗಳನ್ನು ಬೀರುತ್ತೆ. ಎರಡರ ಸ್ಥಾನ ಕುಜನಿದ್ದಾನೆ ನೋಡ್ಕೊಳ್ಳಿ. ಆದರೆ ಕುಟುಂಬದಲ್ಲಿ ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡ್ಕೊಳ್ಳದಲ್ಲೇ ಇರತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ಧನುರಾಶಿಯವರಿಗೆ ಈ ಜನವರಿ ತಿಂಗಳು ಅನೇಕ ಸವಾಲುಗಳನ್ನು ಎದುರಿಸ್ತಕ್ಕಂಥ ಶಕ್ತಿಯನ್ನು ಕೂಡ ಕೊಡುತ್ತದೆ. ಲಗ್ನದಲ್ಲಿ ಗ್ರಹಗಳಿರುತ್ತೆ ಮಧ್ಯಭಾಗದವರೆಗೂ ಕೂಡ, ಬುಧ ಕೂಡ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ವ್ಯಾಪಾರ ವಹಿವಾಟುಗಳು, ನಾಲೆಡ್ಜು, ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ಕೊಟ್ಟೆ ಕೊಡುತ್ತದೆ, ಧೈರ್ಯವನ್ನು ಕೊಡುತ್ತೆ, ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಕುಟುಂಬ ಸ್ಥಾನ, ಧನಸ್ಥಾನಕ್ಕೆ ಗ್ರಹಗಳ ಸಂಚಾರವಾಗೋದ್ರಿಂದ ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು. ಆಸ್ತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇರ್ತದೆ. ಬಟ್ ಒನ್ ಥಿಂಗ್, ಸಾಂಸಾರಿಕ ಜೀವನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳೋದು ಅಗತ್ಯವಾಗಿರ್ತಕ್ಕಂಥ ವಿಚಾರ. ಬುಧಾದಿತ್ಯ ಯೋಗ, ಲಕ್ಷ್ಮೀನಾರಾಯಣ ಯೋಗ, ಕುಚ್ಚ ಕುಜನ ಒಂದು ಸ್ಥಾನವನ್ನು ನೋಡಿದಾಗ ಖಂಡಿತವಾಗಿ ನಿಮಗೆ ಎಲ್ಲ ಶುಭವಿದ್ದರೂ ಈ ಸಾಂಸಾರಿಕ ಜೀವನ ಅದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯವಾಗಿರ್ತಕ್ಕಂಥ ವಿಚಾರ. ಇದರಲ್ಲಿ ತಾವು ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ರಾಜಕೀಯ ಭವಿಷ್ಯವನ್ನು ನೋಡಿದಾಗಲೂ ಸಹಿತವಾಗಿ ಲಗ್ನದಲ್ಲಿ ಗ್ರಹಗಳಿದ್ದಾಗ ಒಂದು ರೀತಿಯಾಗಿ ಪವರ್ಫುಲ್ ಇರ್ತಕ್ಕಂಥ ಜಾಸ್ತಿ ಇರ್ತದೆ. ದಶಮಾಧಿಪತಿ ಲಗ್ನದಲ್ಲಿದ್ದಾನೆ, ಪಂಚಮಾಧಿಪತಿ ಕೂಡ ಲಗ್ನದಲ್ಲಿರೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಶುಭಕಾಲ ಇರ್ತಕ್ಕಂಥದ್ದು ಇರ್ತದೆ. ಇನ್ನು ಕೆಲಸದ ವಿಚಾರಕ್ಕೆ ಬಂದಾಗ ಕೆಲಸದ ವಿಚಾರ ಕೂಡ ಖಂಡಿತವಾಗಿ ಪ್ರಯತ್ನವನ್ನು ಮಾಡಿ ನಿಮ್ಮ ಕೆಲಸಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ಕೂಡ ಇರ್ತದೆ. ಹಾಗೆ ಕೆಲಸಕ್ಕೆ ಪ್ರಯತ್ನ ಪಡ್ತಕ್ಕಂಥವ್ರು ಕೂಡ ಕೆಲಸದಲ್ಲಿ ಯಶಸ್ಸನ್ನು ಕಾಣುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಧನುರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಸಿಗ್ತದೆ. ಸರಳವಾಗಿರ್ತಕ್ಕಂಥ ವಿಧಾನ ಧನುರಾಶಿಯವರು ಮಾಡ್ತಕ್ಕಂಥ ಏಕೈಕವಾಗಿ ಈ ಒಂದು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಆಂಜನೇಯನ ದೇವಸ್ಥಾನವನ್ನು ಶನಿವಾರಗಳಂದು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದರೆ ನಿಮಗೆ ಕುಟುಂಬದಲ್ಲಿ ಸಮಸ್ಯೆ ಇದೆ ಎಂದಾಗ ಅಲ್ಲಿ ಪೂಜೆ ಆದ ನಂತರ ಕೆಂಪು ಕಲ್ಸಕ್ಕರೆಯನ್ನು ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಹನುಮಾನ್ ಚಾಲೀಸ ಈ ಥರ ಓಂ ಅಂ ಹನುಮತೇ ನಮಃ ಈ ಥರದ ಮಂತ್ರಗಳನ್ನು ಜಾಸ್ತಿ ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಧನುರಾಶಿಯವರಿಗೆ ಈ ಒಂದು ಮಾಸ ಒಂದು ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಶಸ್ಸನ್ನು ಕೊಡುತ್ತೆ. ಏಳಿಗೆಯನ್ನು ಕೊಡ್ತಕ್ಕಂಥದ್ದು ಕೂಡ ಈ ಒಂದು ಧನುರಾಶಿಯವರಿಗೆ ಲಭ್ಯತೆ ಇರುತ್ತೆ. ಖಂಡಿತ ನೋಡಿ, ಆಸ್ತಿಯ ವಿಚಾರದಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಆಸ್ತಿಯ ವಿಚಾರದಲ್ಲಿ ಏಳಿಗೆ ಕಾಣ್ತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ವಿಚಾರ. ಇಷ್ಟು ಧನುರಾಶಿಯವರ ಈ ಒಂದು ಮಾಸದ ಭವಿಷ್ಯ ಇರ್ತಕ್ಕಂಥದ್ದಿರುತ್ತೆ. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.